ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want, we want. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಅಲ್ಲಿ ಇಲ್ಲಿ ಗೇಟ್ಗೆ ಇದ್ದಲ್ಲಿ ಮತ್ತೆ ತಗೊಂಗ ಸ್ವಲ್ಪ ನಾ ನಂದ ಲೈವ್ ಹಿಡಿತೇನೆ ಹಂಗೆ.
ಮಾಧ್ಯಮದವ್ರು ಬರ್ತಾ ಇದ್ದಾರೆ. ಡಾಕ್ಟರ್ ತ್ಯಾಗರಾಜ್ ಸರ್ ಇದ್ದಾರೆ ಮೇಲೆ.
ನೋಡಿ ಹೇಳ್ತೀನಿ ಆಮೇಲೆ.
ತ್ಯಾಗರಾಜ್ ಸರ್ ಅವರು ಆಗಮಿಸಿದ್ದಾರೆ, ಅವರಿಗೆ
ಸರ್, ಸ್ವಲ್ಪ ಅಲ್ಲಿ ಕ್ರಾಸ್ ಆಗಿದೆ.
ನೋಡಿ ಹೇಳ್ತೀನಿ.
ಅದೇ ತೆರನಾಗಿ ನಮ್ಮ ನೌಕರ ಸಂಘದ ಕರ್ನಾಟಕ ಸಂಘದ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಜೆ.ಸಿ. ಶ್ರೀನಿವಾಸ ಮೂರ್ತಿ ಅವರು ಆಗಮಿಸಿದ್ದಾರೆ.
ಏ ನಾಗೇಶ್, ಒಂದು ನಿಮಿಷ ಬೇಡಿಕೆ ಮುಗಿತು.
ತಗೊಳ್ಳಿ, ಹಂಗೆ ಹಿಡಿತಾರೆ ಅವರು.
ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ
ಮಂದಿ ನೋಡ ಇದ್ದೀರಿ.
ಹಾಗೂ ನಮ್ಮ
ನಿಮ್ ಕಡ್ತಕದು ಹೋತ.
ತಡಿ ತಡಿ, ಅಡಿ ಒಂದು ನಿಮಿಷ ತಡಿ, ಅಡಿ.
ನನ್ಸಿಂಗ್ ಅವರೇ, ಎದ್ದೇಳ್ರಿ ಮೇಲೆ. ಯಾಕೆ ಬರ್ರಿ? ನೀವು ಮೊದಲು ಏನಿತ್ತು ಆಮೇಲೆ
ರೆಡಿನಾ? ಈಗ ಹೇಳ್ಬಿಡು ಒಂದು ನಿಮಿಷ. ಸರಿ.
ಸರ್, ಪ್ರತಿಭಟನೆ ಮಾಡ್ತಾ ಇದ್ರಿ, ಏನು ಉದ್ದೇಶ?
ಸರ್, ಕರ್ನಾಟಕ ರಾಜ್ಯ ಗ್ರಾಮೀಣ ಪ್ರಥಮ ಚಿಕಿತ್ಸಾ ವೈದ್ಯರ ಸಂಘ ನಮ್ಮದು. ಸುಮಾರು 12, 13, 14 ವರ್ಷಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮಗೆ ಸರ್ಕಾರ ತರಬೇತಿ ಕೇಳ್ತಾ ಇದ್ದೀವಿ. ಗ್ರಾಮೀಣ ಭಾಗದಲ್ಲಿ ಪ್ರಥಮ ಚಿಕಿತ್ಸಾ ಸೇವೆಯನ್ನು ನೀಡ್ತಾ ಇದ್ದೀವಿ ಸುಮಾರು ವರ್ಷಗಳಿಂದ. 2007ರ KPME act ಬಂದ್ಬಿಟ್ಟು ಸರ್ಕಾರದವರು ನಿಮ್ಮ ಹತ್ರ ಯಾವುದೇ ರೀತಿ ಕ್ವಾಲಿಫೈಡ್ ಇಲ್ಲ, ನೀವು ಅದನ್ನು ಮಾಡಬಾರ್ದು ಅನ್ನುವಂಥ ಒಂದು ನಮ್ಮ ಮೇಲೆ ಒಂದು ಇದು ಮಾಡಿದರು. ಅದಕ್ಕಾಗಿ ನಾವು ಅದಕ್ಕಿಂತ ಪೂರ್ವದಲ್ಲಿ 2007 ಗ್ರಾಮೀಣ ಭಾಗದಲ್ಲಿ ನುರಿತ ವೈದ್ಯರು ಇಲ್ಲವೇ ಇಲ್ಲ. ತಾವು ನೋಡ್ರಿ, ಇವತ್ತು MBBS doctor ಇಲ್ಲ, BMS doctor ಇಲ್ಲ. ಅಲ್ಲಿ ಹಳ್ಳಿ ವೈದ್ಯರು ನಾವೇ ದೇವರು. ನಾವು ಪ್ರಥಮ ಚಿಕಿತ್ಸೆ ನೀಡಿ ಗ್ರಾಮೀಣ ಭಾಗ ಕಳಿಸ್ತೀವಿ. ಮುಂದೆ ಮುಂದೆ ನುರಿತ ದೊಡ್ಡ ಆಸ್ಪತ್ರೆ ರೆಫರ್ ಮಾಡ್ತೀವಿ. ಈಗ ಅದಕ್ಕೆ ಸರ್ಕಾರಕ್ಕೆ ನಾವು ಏನು ಕೇಳ್ತಾ ಇದ್ದೀವಿ, ನೀವು ಯಾವ ರೀತಿ ಆಶಾ ಕಾರ್ಯಕರ್ತರಿಗೆ ಇನ್ನಿತರ ಯಾರ್ಯಾರಿಗೆ ಒಂದು ಟ್ರೈನಿಂಗ್ ಕೊಟ್ಟಿದ್ದೀರಿ, ಆ ರೀತಿ ನಮಗೊಂದು ಟ್ರೈನಿಂಗ್ ಕೊಡಿ. ಒಂದು ಈಗ ಆಂಧ್ರ ಮಾದರಿಯಲ್ಲಿ, ಆಂಧ್ರದಲ್ಲಿ YS Rajashekhara ಇದ್ದಾಗ ಒಂದು ನಮ್ಮಂಥ ವೈದ್ಯರಿಗೆ ಒಂದು ತರಬೇತಿ ನೀಡಿದರು. ಆಂಧ್ರ ಮತ್ತು ಬಿಹಾರ ತರಬೇತಿ ನೀಡಿದ್ರು ಈಗಾಗಲೇ. ಆ ನಿಟ್ಟಿನಲ್ಲಿ ನಮ್ಮದು ಕೂಡ ತರಬೇತಿ ನೀಡಿ ಅಂತ ನಾವು ಸರ್ಕಾರನ ಕೇಳ್ತಾ ಇದ್ದೀವಿ. ಈಗಾಗಲೇ ನಮಗೆ ರಮೇಶ್ ಸಚಿವರು, ಆರೋಗ್ಯ ಸಚಿವರು, ಮುಂಚೆ ಆರೋಗ್ಯ ಸಚಿವರು ಅಂತ ರಮೇಶ್ ಕುಮಾರ್ ಸಾಹೇಬರು ಒಂದು ತರಬೇತಿಯನ್ನು ಮಾಡಿದ್ದು, ಟ್ರೈನಿಂಗ್ ಮಾಡ್ಬೇಕಂತ ಮೀಟಿಂಗ್ ಮಾಡಿ ಒಂದು ಸುತ್ತೋಲೆ GO pass ಮಾಡಿದ್ದಾರೆ. ಅದು ತಾತ್ಕಾಲಿಕವಾಗಿ ಸ್ವಲ್ಪ ಅದನ್ನ ನಿಂತು ಬಿಡುತ್ತೆ ಅಷ್ಟೇ. ಅದನ್ನ ಮುಂದುವರ್ಸ್ರಿ, ಮತ್ತೆ ರೀವರ್ಕ್ ಮಾಡ್ರಿ, ಮಾಡಿ ನಮಗೆ ತರಬೇತಿ ನೀಡ್ರಿ. ನಾವು ಟ್ರೈನಿಂಗ್ ಕೇಳ್ತಾ ಇದ್ದೀವಿ, ಸರ್ಕಾರನ ಟ್ರೈನಿಂಗ್ ಕೇಳ್ತಾ ಇದ್ದೀವಿ.
ಓಕೆ ಸರ್, ನಿಮ್ಮ ಹೆಸರು ಸರ್?
RR Patil ಅಂತ, ರಾಜ್ಯ ಕಾರ್ಯದರ್ಶಿ.
Okay, thank you sir, thank you.
ಅತ್ಯಂತ ಪ್ರಮುಖ ಕಾರಣ ಏನಪ್ಪಾ ಅಂತಂದ್ರೆ ಅನುದಾನಿತ ಶಾಲಾ ಕಾಲೇಜುಗಳ
ದಯವಿಟ್ಟು ಕೊಂಡ್ರಿ, ದಯವಿಟ್ಟು ಕೊಂಡ್ರಿ, ಏನೋ ಮಾತಾಡೋದು ಕೊಂಡ್ರಿ.
ಅತ್ಯಂತ ಅಸಂಘಟಿತ ನೌಕರರು. ಆದ್ರೆ ಇವ್ರನ್ನೆಲ್ಲರನ್ನು ಒಗ್ಗೂಡಿಸ್ಬೇಕು ಅಂತ ಹೇಳಿ ಸಂಕಲ್ಪ ಮಾಡಿ ನಾವು ಸಂಘಟನೆ ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ತಳಮಟ್ಟದಲ್ಲಿ ಇಡೀ ಜಿಲ್ಲೆಯ ಒಂದೇ ಒಂದು ನೌಕರರನ್ನ ಬಿಡದಂತೆ ಒಂದು ಸಮಗ್ರ ಸಂಘ ಈ ರಾಜ್ಯದಲ್ಲಿ ಒಂದು ಜಿಲ್ಲೆನಲ್ಲಾಗಿದೆ ಅಂತಂದ್ರೆ ಆ ಜಿಲ್ಲೆ ಕೊಪ್ಪಳ ಜಿಲ್ಲೆ. ಆ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಬಂದಿದ್ದಾರೆ. ಅವರು ಇಡೀ ನಮ್ಮ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರ ಸಂಘದ ಇತಿಹಾಸದಲ್ಲಿ ಪ್ರಪ್ರಥಮ ಜಿಲ್ಲಾ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ಅದ್ರ ಬಗ್ಗೆ ತಮ್ಮೆಲ್ಲರನ್ನು ಆಹ್ವಾನಿಸಿ ಒಂದು ಎರಡು ಮಾತನ್ನು ಹೇಳ್ತಾರೆ.
ಸರ್, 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 ಜರ ಘೋಷಣೆ ಹಾಕಿರಲ್ಲ ಸರ್.
ಅನುದಾನಿತ
ಸರ್,
ಸರ, ಘೋಷಣೆ ಘೋಷಣೆ ಹಾಕ್ರಿ.
ಶಾಲಾ ಕಾಲೇಜು ನೌಕರರ
ಸ್ವಲ್ಪ ಘೋಷಣೆ ಹಾಕಿರಲ್ಲ.
ಸ್ವಲ್ಪ ಘೋಷಣೆ ಹಾಕ್ರಿ, ಘೋಷಣೆ.
ಸರ್, ದಯಮಾಡಿ ಆ ಫೋಟೋ ತೆಗೆಸ್ಕೊತಾರೆ, ಈ ಕಡೆ ಬರೀ ಸರ್. ಮಾಧ್ಯಮದವ್ರು ಬಂದಿದ್ದಾರೆ, ಮಾಡಿ ಸರ್. ಎಲ್ಲರೂ ಜೋರಾಗಿ ಎರಡು ಕೈಗಳನ್ನು ಎತ್ತಿ ಘೋಷಣೆ ಕೂಗ್ತೇವೆ, ದಯಮಾಡಿ ಸಹಕರಿಸಿ ಸರ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅಲ್ಲಿ ಫೋಟೋ ತಗೊಳ್ಳೋರು ಬರ್ಲಿ ಕೆಳಗಡೆ, ಮೀಡಿಯಾದವ್ರು ಬಂದರೆ ಇಲ್ಲಿ ಕೆಳಗಡೆ ಕೂಡ್ ಬರ್ರಿ. ಆ ಸ್ಕ್ರೀನ್ ಬಿಟ್ಟು ಬಂದು ಕೂಡ್ರಿ. ಹಲೋ ಸರ್, ಸರ್, ನಿಮ್ ಫೋಟೋ ವಿಧಾನಸೌಧಕ್ಕೆ ಹೋಗಲ್ಲ ಸರ್, ಎಲ್ರು ಕೂತು ಇದು ಮಾಡೋದು ಬರ್ತದೆ, ಬರ್ರಿ ಇಲ್ಲಿ. ಸರ್, ಸರ್, ಮಾಧ್ಯಮ ಸ್ನೇಹಿತರು ಬಂದಾರ, ದಯವಿಟ್ಟು ರೀ ಪ್ಲೀಸ್, ಕೈ ಮುಗಿತೇವೆ ಪ್ಲೀಸ್ ರೀ.